ಇಲ್ಲಿಯವರೆಗೆ ಅವನು ಎಚ್ಚರಿಕೆಯಿಂದ ಮುಂದೆ ಹೋಗಿ ತಟ್ಟೆಯನ್ನು ಮೇಜಿನ ಮೇಲೆ ಇಟ್ಟು ಅದಿತಿಯ ಕಡೆಗೆ ತಿರುಗಿದನು. ಅವನು ಅದಿತಿಯನ್ನು ಬೇಬಿ ಡಾಲ್ ಎಂದು ಕರೆದನು. ಆದರೆ ಅದಿತಿ ಯಾವುದೇ ಉತ್ತರ ಕೊಡಲಿಲ್ಲ. ಅವನು ಹಾಸಿಗೆಯ ಮೇಲೆ ಕುಳಿತು ಅದಿತಿಯ ತಲೆಯನ್ನು ನೇವರಿಸುತ್ತಾ, ಉಪಹಾರ ಮಾಡು, ನೀನು ರಾತ್ರಿ ಕೂಡ ಏನನ್ನೂ ತಿಂದಿಲ್ಲ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಅದಿತಿ ತನ್ನ ಮುಖವನ್ನು ಇನ್ನೊಂದು ಕಡೆಗೆ ತಿರುಗಿಸಿ, ನೀವು ನನ್ನನ್ನು ನಿಮ್ಮಿಂದ ದೂರ ಮಾಡಿದಾಗ ಈ ಆಹಾರವನ್ನು ಯಾರಿಗೆ ತಿನ್ನಿಸುತ್ತೀರಿ, ಅಥವಾ ಇನ್ನೊಂದು ಸುಳ್ಳು ಎಂದು ಅದಿತಿ ಹೇಳಿದಳು. ಆಗ ಅಭಿನವನ ಕೈ ಅವಳ ಕೂದಲನ್ನು ನೇವರಿಸುತ್ತಿತ್ತು. ಆ ಕೈಗಳು ಅವಳ ಕೂದಲನ್ನು ಬಿಗಿಯಾಗಿ ಹಿಡಿದವು ಮತ್ತು ಅವನು ಕೋಪದಿಂದ, ನಿನ್ನ ನಾಲಿಗೆಯನ್ನು ನಿಯಂತ್ರಿಸು, ಮುಗ್ಧತೆ ಕ್ಷಮಾರ್ಹ, ಆದರೆ ಸೊಕ್ಕಲ್ಲ ಎಂದನು. ಅದಿತಿಯ ಕಣ್ಣುಗಳಲ್ಲಿ ಕಣ್ಣೀರು ಬಂದಾಗ ಅಭಿನವ್ ಅವಳ ಕೂದಲನ್ನು ಬಿಟ್ಟು ಅಲ್ಲಿಂದ ಎದ್ದು ನಿಂತನು. ಅದಿತಿ ಅವನ ಕಡೆಯೇ ನೋಡುತ್ತಿದ್ದಳು. ಮುಂದುವರೆದ ಭಾಗ. ನಿನಗೆ ತಿನ್ನಬೇಕಿದ್ದರೆ ತಿನ್ನು, ಇಲ್ಲದಿದ್ದರೆ ಹೊರಗೆ ಬಿಸಾಕು, ಅಭಿನವ್ ಕೋಪದಿಂದ ಹೇಳಿ ಮತ್ತೆ ಕೋಣೆಯಿಂದ ಹೊರಗೆ ಹೋದನು. ಅವಳು ಅವನನ್ನು ಹೋಗುವುದನ್ನು ನೋಡುತ್ತಲೇ ಇದ್ದಳು. ಅವಳು ಆ ತಟ್ಟೆಯನ್ನು ಒಮ್ಮೆ ನೋಡಿ ತನ್ನ ಸ್ಥಳದಿಂದ ಎದ್ದಳು. ಆದರೆ ಅವಳು ಕೆಳಗೆ ಕಾಲಿಟ್ಟ ಕೂಡಲೇ ನೆಲದ ಮೇಲೆ ಬಿದ್ದಿದ್ದ ಗಾಜಿನ ತುಂಡು ಆಕೆಯ ಕಾಲಿಗೆ ಚುಚ್ಚಿತು. ಆದರೆ ಅದಿತಿ ತನ್ನ ಕಾಲಿನ ಕಡೆಗೆ ನೋಡಲಿಲ್ಲ. ಅವಳು ಆ ತಟ್ಟೆಯನ್ನು ಎತ್ತಿ ನೆಲಕ್ಕೆ ಬಿಸಾಕಿ ಮತ್ತೆ ಹಾಸಿಗೆ ಮೇಲೆ ಮಲಗಿದಳು. ಇನ್ನೊಂದು ಕಡೆ ಅದೇ ಸಮಯದಲ್ಲಿ ಕಾಲೇಜಿನ ಹೊರಗೆ ನಿಂತಿದ್ದ ಕಾರಿನಲ್ಲಿ ಕುಳಿತಿದ್ದ ಒಬ್ಬ ವ್ಯಕ್ತಿ ಬಹಳ ಸಮಯದಿಂದ ಕಾಲೇಜಿನ ಗೇಟಿನ ಮೇಲೆ ತನ್ನ ಕಣ್ಣಿಟ್ಟಿದ್ದನು. ಆದರೆ ಅವನ ಕಣ್ಣುಗಳು ಹುಡುಕುತ್ತಿದ್ದ ವ್ಯಕ್ತಿ ಎಲ್ಲಿಯೂ ಕಾಣಿಸಲಿಲ್ಲ. ಅರ್ಧ ಗಂಟೆ ಕಳೆದರೂ, ಒಂದು ಗಂಟೆ ಕಳೆದರೂ ಆ ವ್ಯಕ್ತಿ ಇನ್ನೂ ಬಂದಿರಲಿಲ್ಲ. ಅವನು ತನ್ನ ಫೋನ್ನಲ್ಲಿ ಸಮಯ ನೋಡಿದಾಗ ಹತ್ತು ಗಂಟೆಯಾಗಿತ್ತು. ಆದರೆ ಕಾಲೇಜು ಒಂಬತ್ತು ಗಂಟೆಗೆ ಪ್ರಾರಂಭವಾಗುತ್ತಿತ್ತು. ಇಂದು ನನ್ನ ಮಲ್ಲಿಕ ಎಲ್ಲಿ ಉಳಿದಿದ್ದಾಳೆ ಎಂದು ಆ ವ್ಯಕ್ತಿ ಹೇಳಿ ತನ್ನ ಫೋನ್ ಕಡೆಗೆ ನೋಡಿದನು. ಅದರಲ್ಲಿ ಅದಿತಿಯ ಚಿತ್ರ ಕಾಣುತ್ತಿತ್ತು. ಅವನು ಆ ಚಿತ್ರವನ್ನು ಚುಂಬಿಸಿ ನಗುತ್ತಾ ಒಂದು ಫೋನ್ ಮಾಡಿದನು. ಇನ್ನೊಂದು ಬದಿಯ ವ್ಯಕ್ತಿ ಫೋನ್ ಎತ್ತಿದ ಕೂಡಲೇ ಅವನ ಮುಖ ಗಂಭೀರವಾಯಿತು. ಅವನು ನೇರವಾಗಿ ಅದಿತಿಯ ಬಗ್ಗೆ ಕೇಳಿದನು. ಆದರೆ ಇನ್ನೊಂದು ಬದಿಯಿಂದ ಬಂದ ಉತ್ತರವನ್ನು ಕೇಳಿ ಅವನ ಮುಖ ಕೋಪದಿಂದ ತುಂಬಿತು. ಅವನು ತನ್ನ ಕಾರಿನ ಸ್ಟೇರಿಂಗ್ ಮೇಲೆ ಜೋರಾಗಿ ಒದ್ದು ತನ್ನ ಫೋನ್ ಎಸೆದನು. ಈಗ ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ದವು. ಅವನು ಕಾರನ್ನು ತಿರುಗಿಸಿ ವೇಗವಾಗಿ ಅಲ್ಲಿಂದ ಹೊರಟನು. ಬೆಳಿಗ್ಗೆಯಿಂದ ಸಂಜೆಯಾಯಿತು. ಅದಿತಿ ಹಾಗೆಯೇ ಹಾಸಿಗೆ ಮೇಲೆ ಮಲಗಿದ್ದಳು. ಕಾಲಿನಿಂದ ಹರಿಯುತ್ತಿದ್ದ ರಕ್ತ ನಿಂತಿತ್ತು. ಆದರೆ ಅದರ ಕಲೆಗಳು ಇನ್ನೂ ಹಾಸಿಗೆ ಮೇಲೆ ಹಾಗೆಯೇ ಇದ್ದವು. ಅವಳು ಒಮ್ಮೆ ಕೂಡ ಹೊರಗೆ ಬರಲು ಪ್ರಯತ್ನಿಸಲಿಲ್ಲ ಮತ್ತು ಅಭಿನವ್ ಕೂಡ ಮತ್ತೆ ಒಳಗೆ ಬರಲಿಲ್ಲ. ಅವನು ತನ್ನ ಕ್ಯಾಬಿನ್ನಲ್ಲಿ ಕುಳಿತಿದ್ದನು. ಅಭಿನವ್ ಆಳವಾದ ಯೋಚನೆಯಲ್ಲಿ ಮುಳುಗಿದ್ದನು. ಹಿಂದಿನ ಎಲ್ಲ ಘಟನೆಗಳು ಅವನ ಮನಸ್ಸಿನಲ್ಲಿ ಹೊಳೆಯುತ್ತಿದ್ದವು. ಮತ್ತೊಂದೆಡೆ ಅವನಿಗೆ ಅದಿತಿಯೊಂದಿಗೆ ಕಳೆದ ಕ್ಷಣಗಳು ನೆನಪಿಗೆ ಬರುತ್ತಿದ್ದವು. ಅವಳ ನಗು, ಅವಳ ತಮಾಷೆ, ಅವಳ ಮುಗ್ಧತೆ, ಅದನ್ನೆಲ್ಲ ಯೋಚಿಸುತ್ತಾ ಅವನು ನಗುತ್ತಿದ್ದಾಗ ಅವನ ಫೋನ್ ರಿಂಗ್ ಆಯಿತು. ಇದು ಅವನ ರಹಸ್ಯ ಕೆಲಸಗಳನ್ನು ಮಾಡುವ ಆಪ್ತ ವ್ಯಕ್ತಿಯ ಫೋನ್ ಆಗಿತ್ತು. ಅಭಿನವ್ ಅದಿತಿಯನ್ನು ಇಲ್ಲಿಂದ ದೂರ ಕಳುಹಿಸುವ ಎಲ್ಲ ಜವಾಬ್ದಾರಿಯನ್ನು ಈ ವ್ಯಕ್ತಿಗೆ ವಹಿಸಿದ್ದನು.
ಅವನು ಫೋನ್ ಎತ್ತಿ ಎಲ್ಲ ವ್ಯವಸ್ಥೆಗಳಾಗಿವೆಯೇ ಎಂದು ಕೇಳಿದನು. ಅದಕ್ಕೆ ಇನ್ನೊಂದು ಬದಿಯವನು ಹೌದು ಎಂದನು. ಸರಿ, ಬೇಗನೆ ಅದಿತಿಯನ್ನು ಇಲ್ಲಿಂದ ಕರೆದುಕೊಂಡು ಹೋಗು. ಯಾರೊಬ್ಬರಿಗೂ ಅವಳ ಬಗ್ಗೆ ಏನೂ ಗೊತ್ತಾಗಬಾರದು. ಇಲ್ಲದಿದ್ದರೆ ಅದಿತಿ ಕೇವಲ ಇಲ್ಲಿಂದ ದೂರ ಹೋಗುತ್ತಾಳೆ. ಆದರೆ ನಾನು ನಿನ್ನನ್ನು ಈ ಪ್ರಪಂಚದಿಂದಲೇ ದೂರ ಕಳುಹಿಸುತ್ತೇನೆ ಎಂದು ಹೇಳಿದನು. ಅಂತಹದ್ದು ಏನೂ ಆಗುವುದಿಲ್ಲ ಬಾಸ್, ನಾನು ಎಲ್ಲ ವ್ಯವಸ್ಥೆಗಳನ್ನು ಸರಿಯಾಗಿ ಮಾಡಿದ್ದೇನೆ, ನೀವು ಚಿಂತಿಸಬೇಡಿ ಎಂದು ಆ ವ್ಯಕ್ತಿ ಹೇಳಿದಾಗ ಅಭಿನವ್ ಫೋನ್ ಕಟ್ ಮಾಡಿ ತನ್ನ ಕಾರಿನ ಕೀಲಿಯನ್ನು ತೆಗೆದುಕೊಂಡು ಕ್ಯಾಬಿನಿಂದ ಹೊರಬಂದು ಮನೆಗೆ ಹೋದನು. ಮನೆಗೆ ಬಂದು ಅವನು ಒಬ್ಬ ಸೇವಕನಿಗೆ ಊಟ ತರಲು ಹೇಳಿ ತಾನು ಕೋಣೆಗೆ ಹೋದನು. ತನ್ನ ಬೇಬಿ ಡಾಲ್ನ ಹಠ ಅವನಿಗೆ ಗೊತ್ತಿತ್ತು. ಅವಳು ಖಂಡಿತವಾಗಿಯೂ ಊಟ ಮಾಡಿರಲಿಲ್ಲವೆಂದು ಮತ್ತು ಹಾಗೆಯೇ ಆಗಿತ್ತು. ನೆಲದ ಮೇಲೆ ಆಹಾರ ಚೆಲ್ಲಾಪಿಲ್ಲಿಯಾಗಿತ್ತು ಮತ್ತು ಅದಿತಿ ತಾನಾಗಿಯೇ ಹಾಸಿಗೆ ಮೇಲೆ ಮಲಗಿದ್ದಳು. ಅವನು ಬಾಗಿಲು ಮುಚ್ಚಿ ಅವಳ ಕಡೆಗೆ ಹೋದಾಗ ಅದಿತಿ ಗಾಢ ನಿದ್ರೆಯಲ್ಲಿರುವುದನ್ನು ನೋಡಿದನು. ಅವನ ಗಮನ ಅವಳ ಕಾಲಿನ ಕಡೆಗೆ ಹೋದಾಗ ಒಣಗಿದ ಗಾಯವನ್ನು ನೋಡಿ ಅವನ ಕಣ್ಣುಗಳು ದೊಡ್ಡದಾದವು. ಅವನು ಬೇಗನೆ ಅವಳ ಬಳಿಗೆ ಹೋಗಿ ಅವಳ ಕಾಲುಗಳನ್ನು ನೋಡಿದನು. ಅವನು ಮೊದಲು ಅದನ್ನು ಸ್ವಚ್ಛಗೊಳಿಸಿ ನಂತರ ಅದರ ಮೇಲೆ ಔಷಧ ಹಾಕಿ ಬ್ಯಾಂಡೇಜ್ ಮಾಡಿದನು. ನಿನ್ನ ಈ ಪ್ರೀತಿಯನ್ನು ಪ್ರೀತಿಸಬೇಕೋ ಅಥವಾ ಕೋಪಿಸಬೇಕೋ ಎಂದು ನನಗೆ ಅರ್ಥವಾಗುತ್ತಿಲ್ಲ. ನೀನು ನನಗಾಗಿ ನನ್ನೊಂದಿಗೆ ಹೋರಾಡುತ್ತಿದ್ದೀಯ. ನನ್ನಿಂದ ದೂರ ಹೋದರೆ ನೋವಾಗುತ್ತದೆ ಎಂದು ನಿನಗೆ ನೀನೇ ನೋವು ಮಾಡಿಕೊಳ್ಳುತ್ತಿದ್ದೀಯ ಎಂದು ಹೇಳಿ ಅವನು ಅವಳ ಕಾಲುಗಳನ್ನು ಚುಂಬಿಸಿದನು. ಗಾಯ ಅದಿತಿಯ ಕಾಲಿಗೆ ಆಗಿತ್ತು. ಆದರೆ ಅಭಿನವ್ ತನಗೆ ತಾನೇ ನೋವು ಅನುಭವಿಸುತ್ತಿದ್ದನು. ಅವನ ಕಣ್ಣುಗಳು ಆರ್ದ್ರವಾಗಿದ್ದವು. ಆಗ ಬಾಗಿಲು ತಟ್ಟಿದಾಗ ಅವನು ಬಾಗಿಲು ತೆರೆದನು. ಎದುರಿಗೆ ಒಬ್ಬ ಸೇವಕಿ ಊಟದ ತಟ್ಟೆಯನ್ನು ಹಿಡಿದು ನಿಂತಿದ್ದಳು. ಅವನು ಅವಳಿಂದ ಊಟ ತೆಗೆದುಕೊಂಡು ಬಾಗಿಲು ಮುಚ್ಚಿ ಒಳಗೆ ಬಂದನು. ತಟ್ಟೆಯನ್ನು ಪಕ್ಕಕ್ಕೆ ಇಟ್ಟು ಅವನು ತನ್ನ ಬಟ್ಟೆಗಳನ್ನು ತೆಗೆದು ಹಾಸಿಗೆ ಮೇಲೆ ಕುಳಿತು ಅದಿತಿಯನ್ನು ತನ್ನ ಮಡಿಲಲ್ಲಿ ಎತ್ತಿಕೊಂಡನು. ನಿದ್ರೆಯಲ್ಲೂ ಅವಳು ಸ್ವಲ್ಪ ಒದ್ದಾಡಿದಳು. ಆಗ ಅಭಿನವ್ ಅವಳನ್ನು ತನ್ನ ಎದೆಗೆ ಬಿಗಿದಪ್ಪಿಕೊಂಡನು. ಅಭಿನವನ ಎದೆಯ ಬೆಚ್ಚಗಿನ ವಾತಾವರಣ ಮತ್ತು ಸುಗಂಧವೇ ಅದಿತಿಯ ಕಣ್ಣುಗಳನ್ನು ತೆರೆಯುವಂತೆ ಮಾಡಿತು. ಅವಳು ಕಣ್ಣು ತೆರೆದಾಗ ಕೆಂಪಾದ ಕಣ್ಣುಗಳನ್ನು ನೋಡಿ ಅಭಿನವ್ ಭಯಗೊಂಡನು. ಒಪ್ಪಿಕೋ ನನ್ನ ಬೇಬಿ ಡಾಲ್ ಎಂದು ಅವನು ನಿಧಾನವಾಗಿ ಹೇಳಿದನು. ಆಗ ಅದಿತಿಯ ಕಣ್ಣುಗಳಲ್ಲಿ ನೀರು ಬಂದು ಅವಳು ಅಳುತ್ತಲೇ, ನಿಮ್ಮ ಬೇಬಿ ಡಾಲ್ಗಾಗಿ ನೀವು ಒಪ್ಪಿಕೊಳ್ಳಿ ಎಂದಳು. ನಿಮಗಾಗಿ ಸರಿಯಾಗಿಲ್ಲದ ನಿಮ್ಮ ಮಾತಿಗೆ ನಾನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮಿಂದ ದೂರ ಹೋದರೆ ನನಗೆ ಏನೂ ಸರಿಯಾಗಿರಲು ಸಾಧ್ಯವಿಲ್ಲ. ನನ್ನನ್ನು ಬಿಡಿ. ನೀವು ನಾನಿಲ್ಲದೆ ಬದುಕುತ್ತೀರಾ? ನನ್ನಿಂದ ಇರಲು ಸಾಧ್ಯವಿಲ್ಲ ಎಂದು ಅಭಿನವ್ ನೋವಿನಿಂದ ಹೇಳಿ ಮತ್ತೆ ಅವಳನ್ನು ತನ್ನ ಎದೆಗೆ ಬಿಗಿದಪ್ಪಿಕೊಂಡು, ನಾನು ಪ್ರತಿ ಕ್ಷಣವೂ ನೀನಿಲ್ಲದೆ ಸಾಯುತ್ತೇನೆ ಎಂದನು. ನಂತರ ಮನಸ್ಸಿನಲ್ಲಿ ಈ ಸಾವಿನಲ್ಲೂ ಒಂದು ಸಮಾಧಾನವಿದೆ, ನೀನು ಸುರಕ್ಷಿತವಾಗಿರುತ್ತೀಯ ಎಂದು ಹೇಳಿಕೊಂಡನು. ಅವನ ಆರ್ದ್ರ ಕಣ್ಣುಗಳಿಂದ ಒಂದು ಹನಿ ಕಣ್ಣೀರು ಕೆನ್ನೆಯ ಮೇಲೆ ಇಳಿಯಿತು. ಒಂದು ವಿಷಯ ಕೇಳಬೇಕಿತ್ತು ಎಂದು ಅದಿತಿ ಹೇಳಿದಾಗ ಅಭಿನವ್ ಅವಳನ್ನು ತನ್ನ ಎದೆಯಿಂದ ದೂರ ಮಾಡಿ ಅವಳ ಮುಖದ ಕಡೆಗೆ ನೋಡಿ ತನ್ನ ತಲೆಯನ್ನು ಹೌದು ಎಂದು ಅಲ್ಲಾಡಿಸಿದನು. ಅದಿತಿ ಅವನ ಕಣ್ಣುಗಳಲ್ಲಿ ನೋಡುತ್ತಾ, ನಾನು ನಿಮ್ಮನ್ನೇ ನಿಮ್ಮ ಬಳಿ ಕೇಳುತ್ತಿದ್ದೇನೆ ಎಂದು ನೀವು ನನ್ನನ್ನು ನಿಮ್ಮಿಂದ ದೂರ ಮಾಡುತ್ತಿದ್ದೀರಾ ಎಂದು ಕೇಳಿದಳು. ಅವಳ ಮುಗ್ಧ ಪ್ರಶ್ನೆಗೆ ಅಭಿನವ್ ಅವಳನ್ನು ಮತ್ತೆ ತನ್ನ ಎದೆಗೆ ಬಿಗಿದಪ್ಪಿಕೊಂಡು, ನೀನು ಏನನ್ನು ಕೇಳುವ ಅಗತ್ಯವಿಲ್ಲ, ನಾನು ನನಗಾಗಿ ಇದ್ದೇನೆ ಎಂದು ನೀನು ಎಷ್ಟು ಭಾವಿಸಿದ್ದೀಯಾ, ಅದಕ್ಕಿಂತ ಹೆಚ್ಚಾಗಿ ನಾನು ನಿನ್ನವನು ಎಂದನು. ಹಾಗಾದರೆ ನನ್ನನ್ನು ನಿಮ್ಮಿಂದ ದೂರ ಮಾಡಬೇಡಿ ಎಂದು ಹೇಳುತ್ತಾ ಅವಳು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು.
ಅಭಿನವ್ ಅವಳನ್ನು ಸ್ವಲ್ಪ ಮೇಲೆ ಎತ್ತಿ ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡನು. ಅದಿತಿ ತನ್ನ ಒದ್ದೆಯಾದ ಕಣ್ಣುಗಳಿಂದ ಅವನನ್ನು ನೋಡುತ್ತಿದ್ದಾಗ ಬಿಸಿಯಾದ ಕಣ್ಣೀರು ಮತ್ತೆ ಕಣ್ಣಿನ ಅಂಚುಗಳಲ್ಲಿ ಹರಿಯಿತು. ಆದರೆ ಅದೇ ಸಮಯದಲ್ಲಿ ಅವಳಿಗೆ ಸ್ವಲ್ಪ ಸಮಾಧಾನವೂ ಸಿಕ್ಕಿತು. ಏಕೆಂದರೆ ಅಭಿನವ್ ಅವಳ ಹಣೆಯನ್ನು ತುಂಬ ಪ್ರೀತಿಯಿಂದ ಚುಂಬಿಸಿದನು. ಅವನು ಮೊದಲು ಅವಳ ಹಣೆಯನ್ನು ಚುಂಬಿಸಿ ನಂತರ ಅವಳ ಕಡೆಗೆ ನೋಡಿದನು. ಅದಿತಿಯು ತನ್ನ ರೆಪ್ಪೆಗಳನ್ನು ತೆರೆದು ಅವನ ಕಡೆಗೆ ನೋಡಿದಳು. ಅಭಿನವ್ ನಿಧಾನವಾಗಿ ಅವಳ ಎರಡು ಕೆನ್ನೆಗಳನ್ನು ಒಂದಾದ ನಂತರ ಒಂದರಂತೆ ಚುಂಬಿಸಿ, ನಂತರ ನಿಧಾನವಾಗಿ ಅವಳ ಮೂಗನ್ನು ಚುಂಬಿಸಿ, ನಂತರ ಅವಳ ತುಟಿಗಳನ್ನು ಚುಂಬಿಸಿದನು. ಅದಿತಿ ಮೊದಲು ಸಂಪೂರ್ಣವಾಗಿ ಶಾಂತವಾಗಿದ್ದಳು ಮತ್ತು ಅವನಿಗೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಆದರೆ ಹೆಚ್ಚು ಸಮಯ ಅವಳು ತನ್ನನ್ನು ತಾನೇ ತಡೆಯಲು ಸಾಧ್ಯವಾಗಲಿಲ್ಲ. ಕೊನೆಗೂ ಅವಳು ಆ ಕ್ಷಣದಲ್ಲಿ ಕಳೆದು ಹೋದಳು. ಕೊನೆಗೆ ಈ ನೋವು ತನ್ನ ಪ್ರೀತಿಯಿಂದ ದೂರ ಹೋಗುತ್ತಿರುವ ಕಾರಣಕ್ಕಾಗಿಯಾಗಿತ್ತು. ಹಾಗಾಗಿ ಅವಳು ತನ್ನ ಪ್ರಿಯತಮನ ಪ್ರೀತಿಯಲ್ಲಿ ಕರಗದೆ ಇರುವುದು ಹೇಗೆ ಸಾಧ್ಯ? ಸ್ವಲ್ಪ ಸಮಯದ ನಂತರ ಅವನು ಅದಿತಿಯನ್ನು ಬಿಟ್ಟಾಗ ಈ ಆರ್ದ್ರವಾಗಿದ್ದ ಕಣ್ಣುಗಳಲ್ಲಿ ಸ್ವಲ್ಪ ಸಮಾಧಾನ ಕಾಣುತ್ತಿತ್ತು. ಅವನು ಅವಳನ್ನು ಇನ್ನಷ್ಟು ತನ್ನ ಮಡಿಲಿಗೆ ಬಿಗಿದಪ್ಪಿ ನಂತರ ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು, ದಯವಿಟ್ಟು ಊಟ ಮಾಡು ಎಂದನು. ಆದರೆ ಅದಿತಿ ತಲೆಯನ್ನು ಅಲ್ಲಾಡಿಸಿದಳು. ಅವಳ ಇಲ್ಲ ಎಂಬ ಮಾತಿಗೆ ಅಭಿನವ್ ನೋವಿನಿಂದ, ದಯವಿಟ್ಟು ನನ್ನ ಪ್ರೀತಿಯ ಪರೀಕ್ಷೆ ಮಾಡಬೇಡ, ನೀನು ಕೂಡ ನನ್ನ ಧೈರ್ಯವನ್ನು ಪರೀಕ್ಷಿಸುತ್ತಿದ್ದೀಯ. ಆದರೆ ನಾನು ನಿನಗೆ ಹೇಳುತ್ತೇನೆ, ಈ ಧೈರ್ಯವು ನಿನ್ನ ಮುಂದೆ ಮಾತ್ರ ಇರುತ್ತದೆ. ನಿನ್ನಿಂದ ದೂರ ಹೋದ ತಕ್ಷಣ ನಿನ್ನ ಬೇಬಿ ಡಾಲ್ ಮುರಿದು ಹೋಗುತ್ತಾಳೆ ಎಂದು ಅದಿತಿ ಹೇಳಿ ನಂತರ ಅಭಿನವ್ ಕಡೆಗೆ ನೋಡಿದಳು. ಅಭಿನವ್ ಮತ್ತೊಮ್ಮೆ ಅವಳ ಕೂದಲನ್ನು ನೇವರಿಸಿ ಏನೋ ಯೋಚಿಸಲು ಪ್ರಾರಂಭಿಸಿದನು. ಬಲವಂತದಿಂದ ಏನೋ ಮಾಡಲಾಗುವುದಿಲ್ಲ ಎಂದು ಅವನು ಅರ್ಥ ಮಾಡಿಕೊಂಡನು. ಏಕೆಂದರೆ ಅವನ ಬೇಬಿ ಡಾಲ್ ಕೂಡ ಅವನಷ್ಟೇ ಹಠಮಾರಿ ಮತ್ತು ಈ ಹೋರಾಟದಲ್ಲಿ ಅವನ ಬೇಬಿ ಡಾಲ್ಗೆ ಏನಾದರೂ ಆದರೆ ಇವೆಲ್ಲದಕ್ಕೂ ಯಾವುದೇ ಅರ್ಥ ಉಳಿಯುವುದಿಲ್ಲ. ಅವನು ತನ್ನ ಬೇಬಿ ಡಾಲ್ಗೆ ಯಾವುದೇ ಹಾನಿಯಾಗಲು ಬಿಡಲು ಸಾಧ್ಯವಿರಲಿಲ್ಲ ಮತ್ತು ನಿನ್ನೆಯಿಂದ ಇಲ್ಲಿಯವರೆಗೆ ಕಷ್ಟಗಳನ್ನು ಹೊರತುಪಡಿಸಿ ಅವನ ಬೇಬಿ ಡಾಲ್ಗೆ ಏನೂ ಸಿಕ್ಕಿರಲಿಲ್ಲ. ಹಾಗಾಗಿ ಈಗ ಅವನು ಏನಾದರೂ ಮಾಡಬೇಕು, ಅದರಿಂದ ಅವನ ಬೇಬಿ ಡಾಲ್ ಕೂಡ ಒಪ್ಪಿಕೊಳ್ಳಬೇಕು ಮತ್ತು ಧೈರ್ಯದಿಂದ ಮುಂದೆ ಸಾಗಬೇಕು. ಏಕೆಂದರೆ ನಾವು ದುರ್ಬಲರಾದಾಗ ಶತ್ರುಗಳು ಅರ್ಧ ಜಯ ಸಾಧಿಸುತ್ತಾರೆ. ಮತ್ತು ಅಭಿನವ್ ಯಾವುದೇ ಕಾರಣಕ್ಕೂ ಅದಿತಿಯನ್ನು ದುರ್ಬಲಳಾಗಲು ಬಿಡಲು ಬಯಸಲಿಲ್ಲ. ಅದಿತಿಗೆ ದೂರ ಇದ್ದರೆ ಅವರ ಪ್ರೀತಿ ಕಡಿಮೆಯಾಗುತ್ತದೆ ಅಥವಾ ಈಗ ಅಭಿನವ್ ಅವಳನ್ನು ಪ್ರೀತಿಸುವುದಿಲ್ಲ, ಆದ್ದರಿಂದ ಅವಳನ್ನು ದೂರ ಮಾಡುತ್ತಿದ್ದಾನೆ ಎಂದು ಅನಿಸುತ್ತಿದ್ದರೆ ಈಗ ಅವನು ಅವಳ ಈ ತಪ್ಪು ಕಲ್ಪನೆಯನ್ನು ದೂರ ಮಾಡಲೇಬೇಕು. ಮತ್ತು ಈ ತಪ್ಪು ಕಲ್ಪನೆಯನ್ನು ದೂರ ಮಾಡಲು ಯಾವುದೇ ಮಿತಿ ಮೀರುವ ಅಗತ್ಯವಿದ್ದರೆ ಅವನು ಅದನ್ನು ಮಾಡುತ್ತಾನೆ. ಅವನ ಬೇಬಿ ಡಾಲ್ ಅವನವಳೇ ಮತ್ತು ಆಕೆಯ ಈ ಕೋಪಿಷ್ಟ ಅವನವನೇ. ಈಗ ಅವನು ಅದಿತಿಗೆ ಇದನ್ನೇ ಅರ್ಥ ಮಾಡಿಸಬೇಕು. ಅವನು ಮತ್ತೆ ಅದಿತಿಯ ಕೆನ್ನೆಯ ಮೇಲೆ ತನ್ನ ತುಟಿಗಳನ್ನು ಇಟ್ಟಾಗ ಅದಿತಿ ಆಶ್ಚರ್ಯದಿಂದ ಅವನನ್ನು ನೋಡಿದಳು. ಆದರೆ ಈಗ ಅಭಿನವ್ ನಿಲ್ಲಲಿಲ್ಲ. ಬದಲಾಗಿ ಅವನು ಅವಳ ಇನ್ನೊಂದು ಕೆನ್ನೆಯ ಮೇಲೂ ತನ್ನ ತುಟಿಗಳನ್ನು ಇಟ್ಟನು ಮತ್ತು ನಂತರ ಅವಳ ಇಡೀ ಮುಖದ ಮೇಲೆ ತನ್ನ ಚುಂಬನಗಳ ಮಳೆ ಸುರಿಸಿದನು.
ಅದಿತಿಯ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತ್ತು. ನಿನ್ನೆಯಿಂದ ಅವಳು ಈ ಪ್ರೀತಿಗಾಗಿ ಹಾತೊರೆಯುತ್ತಿದ್ದಳು. ಆದರೆ ಪ್ರೀತಿಯ ಬದಲು ಅವಳಿಗೆ ಕಷ್ಟಗಳು ಮಾತ್ರ ಸಿಕ್ಕಿದ್ದವು. I love you, I love you baby doll ಎಂದು ಅವನು ಪ್ರೀತಿಯಿಂದ ಹೇಳಿದಾಗ ಅದಿತಿ ಕಣ್ಣು ಮಿಟುಕಿಸುತ್ತಾ ಅವನ ಕಡೆಗೆ ನೋಡಿದಳು. ಅವಳು ಕೂಡ ಐ ಲವ್ ಯು ಟೂ ಎಂದು ಹೇಳಲು ಮುಂದಾದಳು. ಆದರೆ ಅದಕ್ಕೂ ಮುನ್ನವೇ ಅಭಿನವ್ ಅವಳ ಮಾತನ್ನು ನಿಲ್ಲಿಸಿದನು. ಅದಿತಿಗೆ ಕಚಗುಳಿಯಾಗುತ್ತಿತ್ತು. ಎಲ್ಲವನ್ನು ಮರೆತು ಅವಳು ಕೂಡ ಈ ಕ್ಷಣದಲ್ಲಿ ಕಳೆದು ಹೋಗುತ್ತಿದ್ದಳು. ಅಭಿನವ್ ಅದಿತಿಯನ್ನು ತನ್ನ ಮೇಲೆ ಮಲಗಿಸಿಕೊಂಡನು. ಅದಿತಿ ತನ್ನ ಕೈಗಳನ್ನು ಅವನ ಎದೆಯ ಮೇಲೆ ಇಟ್ಟು ನಂತರ ತನ್ನ ತಲೆಯನ್ನು ಸ್ವಲ್ಪ ಮೇಲೆತ್ತಿ ಅವನ ಕಡೆಗೆ ನೋಡಿದಳು. ಅವನು ಏನು ಮಾಡುತ್ತಿದ್ದಾನೆ ಎಂದು ಅದಿತಿಗೆ ಅರ್ಥವಾಗುತ್ತಿರಲಿಲ್ಲ. ಅವಳು ಸಂಪೂರ್ಣವಾಗಿ ಖಾಲಿಯಾಗಿದ್ದಳು. I want you ಎಂದು ಅಭಿನವ್ ಹೇಳಿ ನಂತರ ಅವಳನ್ನು ಸ್ವಲ್ಪ ಮೇಲೆತ್ತಿ ತನ್ನ ಮುಖವನ್ನು ಅವಳ ಮುಖಕ್ಕೆ ಬಹಳ ಹತ್ತಿರ ತಂದನು. ಅದಿತಿ ಇನ್ನೂ ಅವನ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಆಗ ಅವಳ ಕಣ್ಣುಗಳಲ್ಲಿ ಪ್ರಶ್ನೆಗಳನ್ನು ನೋಡಿ ಅಭಿನವ್ ಮತ್ತೊಮ್ಮೆ I want my women ಎಂದನು. ಅದಿತಿಯ ಕಣ್ಣುಗಳು ದೊಡ್ಡದಾದವು. ಅವಳು ಖುಷಿ ಪಡಬೇಕೋ ಅಥವಾ ಅಳಬೇಕೋ ಎಂದು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಅವಳು ಬಹಳ ಸಮಯದಿಂದ ತನ್ನ ಅಭಿನವನ ಅವಳಾಗಬೇಕೆಂದು ಬಯಸಿದ್ದಳು. ಆದರೆ ಅಭಿನವ್ ಅವಳನ್ನು ತನ್ನಿಂದ ದೂರ ಮಾಡಲು ಪ್ರಯತ್ನಿಸುತ್ತಿದ್ದನು. ಮತ್ತು ಈಗ ಇದ್ದಕ್ಕಿದ್ದಂತೆ ಇದು ಅವಳಿಗೆ ಸಂತೋಷವೂ ಆಗುತ್ತಿತ್ತು ಮತ್ತು ಕೋಪವೂ ಬರುತ್ತಿತ್ತು. ಇಷ್ಟು ಅಳಿಸಿ ಇಷ್ಟು ನೋವು ಕೊಟ್ಟು ಪ್ರೀತಿಸುವ ಯಾವ ರೀತಿಯ ಮಾರ್ಗ ಎಂದು. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅವಳು ಎಷ್ಟೊಂದು ನೋವು ಅನುಭವಿಸಿದ್ದಳು, ಏನೆಲ್ಲ ಅನುಭವಿಸಿದ್ದಳು, ಯಾವ ಕಷ್ಟಗಳಿಂದ ಸಾಗಿದ್ದಳು. ಮತ್ತು ಅಭಿನವ್ ಈಗ ಆ ಎಲ್ಲ ವಿಷಯಗಳನ್ನು ಸುಳ್ಳು ಮಾಡಿ ಅವಳನ್ನು ಪ್ರೀತಿಸುವ ಬಗ್ಗೆ ಮಾತನಾಡುತ್ತಿದ್ದಾನೆ. ತನ್ನ ಬೇಬಿಡಾಲನ್ನು ಅವನು ನಿಜವಾಗಿಯೂ ಒಂದು ಗೊಂಬೆ ಎಂದು ಭಾವಿಸಿದ್ದಾನ? ಅದರಲ್ಲಿ ಯಾವುದೇ ಭಾವನೆಗಳಿಲ್ಲ ಮತ್ತು ಯಾವುದೇ ಅನುಭವಗಳಿಲ್ಲ. ಅದನ್ನು ಎಷ್ಟು ಬೇಕೋ ಅಷ್ಟು ತಿರಸ್ಕರಿಸಬಹುದು. ಅದಕ್ಕೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಏಕೆಂದರೆ ನೀವು ಅದನ್ನು ಮತ್ತೆ ಎತ್ತಿಕೊಂಡಾಗ ಅದು ಅದೇ ನಗುತ್ತಿರುವ ಮುಖದೊಂದಿಗೆ ನಿಮ್ಮ ಬಳಿಗೆ ಹಿಂತಿರುಗುತ್ತದೆ. ಅವಳ ಕಣ್ಣುಗಳು ತುಂಬಿ ಬಂದಿದ್ದವು ಮತ್ತು ಅಭಿನವ್ ಕೂಡ ಇದನ್ನು ಅನುಭವಿಸುತ್ತಿದ್ದನು. ಮುಂದಿನ ಕ್ಷಣ ಅದಿತಿ ತನ್ನ ಸೊಂಟದ ಮೇಲೆ ಇದ್ದ ಅವನ ಕೈಗಳನ್ನು ತೆಗೆದು ಅವನಿಂದ ದೂರ ಸರಿದಳು. ಅಭಿನವ್ ಆಶ್ಚರ್ಯದಿಂದ ಅವಳನ್ನು ನೋಡುತ್ತಿದ್ದನು. ಅವಳು ತನ್ನ ಬದಿಗೆ ತಿರುಗಿದಳು. ಆಗ ಅದಿತಿಯು ತಿರುಗಿ ತನ್ನ ಮುಖವನ್ನು ಇನ್ನೊಂದು ಕಡೆಗೆ ತಿರುಗಿಸಿಕೊಂಡಳು. ನನ್ನ ಮೇಲೆ ಕೋಪವಾಗಿದೆಯಾ ಎಂದು ಅವನು ಕೇಳಿದಾಗ ಅದಿತಿ ಬಹಳ ಅಸಹಾಯಕತೆಯಿಂದ ಬೇಬಿ ಡಾಲ್ ಎಂದು ಹೇಳುತ್ತಾ, ನೀವು ನನ್ನನ್ನು ನಿಜವಾಗಿಯೂ ಗೊಂಬೆಯನ್ನಾಗಿ ಮಾಡಿಕೊಂಡಿದ್ದೀರಿ ಮತ್ತು ಗೊಂಬೆಗಳಿಗೆ ಮುನಿಸಿಕೊಳ್ಳುವ ಹಕ್ಕು ಇರುವುದಿಲ್ಲ. ಜನ ಅವುಗಳನ್ನು ಸಮಾಧಾನಪಡಿಸಲು ಬಳಸುತ್ತಾರೆ ಎಂದು ಹೇಳಿದಳು. ಅವಳ ಮಾತುಗಳನ್ನು ಕೇಳಿ ಅಭಿನವ್ ಸುಮ್ಮನಾದನು. ತನ್ನ ಬೇಬಿ ಡಾಲ್ ಎಷ್ಟು ನೋವು ಅನುಭವಿಸಿದ್ದಾಳೆ ಎಂಬುದು ಅವನಿಗೆ ಈಗ ಅರ್ಥವಾಗುತ್ತಿತ್ತು ಮತ್ತು ಅವಳ ಮಾತುಗಳು ಅವನನ್ನು ತುಂಬಾ ನೋಯಿಸಿದ್ದವು. ಅವನು ಅದಿತಿಯ ಭುಜದ ಮೇಲೆ ಕೈಯಿಟ್ಟು ಅವಳನ್ನು ತನ್ನ ಕಡೆಗೆ ತಿರುಗಿಸಿಕೊಂಡನು. ಅದಿತಿ ಅಭಿನವ್ ಕಡೆಗೆ ತಿರುಗದಿರಲು ಪೂರ್ಣ ಪ್ರಯತ್ನಿಸಿದಳು. ಮುಂದುವರಿಯುವುದು.